ಆಯ್ತಾ ಪುಟ್ಟ, ನಿನ್ನ ಹೆಸರೇನು?
ಸೃಜನ್.
ಸೃಜನ. ನಿಮ್ಮ ತಂದೆ ಹೆಸರ?
ಅಶೋಕ್.
ತಾಯಿ ಹೆಸರ?
ಜ್ಯೋತಿ.
ಯಾವ ಊರು?
ಸೇಡಂ.
ಸೇಡಮ್ದಾಗ ಇರ್ತೀರ? ಸ್ಕೂಲಿಗೆ ಹೋಗ್ತಿ?
ಹಾಂ.
ಎಷ್ಟನೇ ಕ್ಲಾಸ?
ಸೆಕೆಂಡ್.
Second class. ನಿಂಗೆ ಏನೇನು ಬರ್ತದ? ಹಾಡ ಬರ್ತದ?
ಹಾಂ.
ಒಂದು ಹಾಡು ನೋಡು.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಸಿದ್ಧಿ ಪೂಜೆ ಮಗೆ ವಿನಾಯಕ, ಕಾರ್ಯಸಿದ್ಧಿ ಪೂಜೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾಸಿದ್ಧಿ ಪೂಜೆ ಮಗೆ ವಿನಾಯಕ, ವಿದ್ಯಾಸಿದ್ಧಿ ಪೂಜೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನ ಸಿದ್ಧಿ ಪೂಜೆ ಮಗೆ ವಿನಾಯಕ, ಭಜನೆ ಸಿದ್ಧಿ ಪೂಜೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಎಷ್ಟು ಚಂದ ಹಾಡ್ದೆಲ್ಲೋ.
Indira madam number. Jyothi madam.
ಮತ್ತೇನು ಬರ್ತದೆ ನಿನಗೆ?
Jyothi teacher, Indira madam number ಹಾಡ್ಲಕತ್ತೇನ.
ಹಾಡ ನೋಡಿ, ಇಷ್ಟು ಚಂದ ಹಾಡ್ತಿದ್ದಿ, ಇನ್ನ ಕಲಿಬೇಕಾ? ನೀ ಏನು ಆಗ್ಬೇಕಂತ ಇಷ್ಟಪಡ್ತೀರಪ್ಪ?
IAS.
IAS ಆಗ್ತಿ. ಅದ್ರಂಗ ಓದ್ಬೇಕಾಗ್ತದ. ನಿನಗೆ ಬಣ್ಣಗಳ ಹೆಸರು ಹೇಳಕ್ ಬರ್ತದ? ಹೇಳಿ ನೋಡಮ್ಮ.
Orange, green, red, blue, purple, violet, pink, yellow, green, dark pink, dark green, violet, indigo.
ನಿನಗೆ ಕೆಲವೊಂದು ವಾಹನಗಳ ಹೆಸರು ಗೊತ್ತದ? ಯಾವ್ಯಾವ ಹೇಳು.
Van, bike, lorry, bus, tongas, ship, boat,
ನಿಂಗೆ ಹಣ್ಣುಗಳ ಹೆಸರು ಗೊತ್ತದ? ಯಾವ್ಯಾವ ಹಣ್ಣು ಹೇಳು.
Apple, mango, orange, cherry, mango, watermelon, watermelon.
ನೋಡು, ನಿಂದು ಧ್ವನಿ ಅಂತೂ ಇಷ್ಟು ಚಂದದ. ನೀ ಸಂಗೀತ ಕಲಿತೇನು? ಹೋಗ್ತಿದಿ, ಎಷ್ಟು ಚಂದ ಹಾಡ್ತಿದಿ. ಹಿಂಗೆ ಇದು ಹಾಡ ಇನ್ನೂ ಚಂದ ಕಲ್ಕೋತಾ ಹೋಗ್ಬೇಕು ನೀನು. ಇದೇ ರೀತಿಯಾಗಿ ನೀ ಚಂದ ವಿದ್ಯಾಭ್ಯಾಸ ಮಾಡಬೇಕು. ನೀ ಕಂಡ ಕನಸು ನನ್ಸಾಗ್ಬೇಕು. ಆಮೇಲೆ ನಿಂಗೆ ಈ ವಿಡಿಯೋದಾಗ ಮಾತಾಡಿದಕ್ಕೆ ಏನ್ ಅನಿಸ್ತ ನಿಂಗ? ಚಂದ ಅನಸ್ತಲ್ಲ? ಹ್ಞೂ, ನಾಳೆಗೆ ಇದು ನಿನ್ಗೇನಾಗ್ತದ, ನಂದು ಚಂದ್ರಕಲಾ ಯೂಟ್ಯೂಬ್ ಅಂತ ಟೀಚರ್ ಯೂಟ್ಯೂಬ್ ಅಂತದ, ಅದ್ರೊಳಗೆ ಬಿಡ್ತೀನಿ. ನಿಂಗೆ ಖುಷಿ ಆಗ್ತದಿಲ್ಲ? ಹಾಂ, ನೀನು ಇನ್ನೊಂದ್ಸಲ ಬರೋಷ್ಟಿಗೆ ದೊಡ್ಡವಾಗಿರ್ತಿದ್, ಹೌದಿಲ್ಲ? ಅವಾಗ ಇನ್ನೂ ಚೆನ್ನಾಗಿ ಓದಬೇಕು. ಮಗ್ಗಿ ಬರ್ತವನ್ ಹೇಳಿ ನೋಡಮ್.
2 1 za 2, 2 2 za 4, 2 3 za 6, 2 4 za 8, 2 5 za 10, 2 6 za 12, 2 7 za 14, 2 8 za 16, 2 9 za 18, 2 10 za 20, 3 1 za 3, 3 2 za 6, 3 3 za 9, 3 4 za 12, 3 5 za 15, 3 6 za 18, 3 7 za 21, 3 8 za 24, 3 9 za 27, 3 10 za 30, 4 1 za 4, 4 2 za 8, 4 3 za 12, 4 4 za 16, 4 5 za 20, 4 6 za 24, 4 7 za 28, 4 8 za 30, 4 8 za 32, 4 9 za 4 4 za 4, 4 8, 4 2 12, 4 4 za 16, 4 5 za 20, 4 6 za 24, 4 7 za 28, 4 7 7 za 28, 4 8 za 32, 4 9 za 36, 4 10 za 40, 5 1 za 5, 5 2 za 10, 5 3 za 15, 5
4 ನಿಮಿಷ ಆಯ್ತು, ಸಾಕು ಬಿಡ್ರಿ. ಬಿಡನ್ರಿ.
ಇದೊಂದು ಕಂಪ್ಲೀಟ್.
5 za 5, 5 2 za 10, 5 3 za 15, 5 6 za 20, 5 5 za 25, 5 6 za 30, 5 7 za 35, 5 8 za 40, 5 9 za 45, 5 10 za 50.
Good, very good. ತುಂಬಾ ಚೆನ್ನಾಗಿ ಹೇಳ್ತಿ ಪುಟ್ಟ ನೀನು. ಇದೇ ರೀತಿ ಓದ್ಕೋತಾ ಹೋಗ್ಬೇಕಾ. ನಿನಗ ಧನ್ಯವಾದಗಳು. ಹೇಳಿ ನೋಡು.
ಧನ್ಯವಾದ.